ನಮಸ್ತೆ ಎಲ್ರಿಗೂ. ಜೀವನದಲ್ಲಿ ಕೆಲವು ವಿಷಯಗಳನ್ನು ಎಷ್ಟು ಚೆನ್ನಾಗಿ ಕಲಿಬೋದು ಅನ್ನೋದ್ರ ಬಗ್ಗೆ ನನಗೆ ಯಾವತ್ತೂ ಆಸಕ್ತಿ. ಮನುಷ್ಯ ಸಂಚಾರ ಜೀವಿ ಆಗಿರ್ಬೋದು ಅಥವಾ ತನ್ನ ಜೀವನದ ನಿರ್ವಹಣೆಗೋಸ್ಕರ ವಿದ್ಯಾಭ್ಯಾಸ ಪಡೆಯೋದಾಗಿರ್ಬೋದು, ಬೇರೆ ಜನರನ್ನು ನೋಡೋದಾಗಿರ್ಬೋದು, ಎಲ್ಲ ಏನೋ ಒಂದು ಪೂರ್ವಜನ್ಮದ ಸುಕೃತನೋ ಅನ್ನೋ ಹಾಗೆ ಒದಗಿಬಿಡುತ್ತೆ. ಆಗ ನಾವು ಆಶ್ಚರ್ಯ ಪಡುವ ರೀತಿಯಲ್ಲಿ ನಮಗೆ ಬೇಕಾದ ವಿಷಯಗಳನ್ನು ನಾವು ಪಡಿಬೋದು. ನಾನು ಹೈದರಾಬಾದಲ್ಲಿ ಹಾಜಿ ಮೊಹಮ್ಮದ್ ಮುಸಾಫಿರ್ ಅನ್ನುವ ಒಬ್ಬ ಶ್ರೇಷ್ಠ ಗುರುಗಳನ್ನು ಭೇಟಿ ಮಾಡಿದ್ದೆ. ಇವತ್ತು ನನಗೇನಾದ್ರು ಕುರಾನ್ ಬಗ್ಗೆ ಏನಾದರೂ ಗೊತ್ತಿದೆ ಅಥವಾ ಉರ್ದು ಸಾಹಿತ್ಯದಲ್ಲಿ ಏನಾದರೂ ಗೊತ್ತಿದೆ, ಕುರಾನಿನಲ್ಲಿರುವ ಒಳ್ಳೆಯ ವಿಷಯಗಳನ್ನು ನಾನು ಬಿಡಿಸಬಲ್ಲೆ ಅಂತ ಯಾರಾದರೂ ನನ್ನನ್ನು ಮೆಚ್ಕೊಂಡಿದ್ರೆ ಅದಕ್ಕೆ ಅವರ ಕೃಪೆ ಕಾರಣ. ನಿಜವಾಗ್ಲೂ ತುಂಬ ಸಂತೋಷ ಆಗುತ್ತೆ ಈ ವಿಷಯ ಹೇಳೋಕ್ಕೆ. ಹಾಗೆ ನಾನು ಮೂಲತಃ ನಮ್ಮ ಅಜ್ಜಿ ಮನೆಯಲ್ಲಿ ಬೆಳೆದು ನನಗೆ ಪ್ರಾಥಮಿಕ ಬಾಲಪಾಠಗಳನ್ನು ಪಡೆದಿರುವಂಥ ಸ್ಥಳ ಅದು. ಎರಡನ್ನೂ ನಾನು ಇವತ್ತು ಯಾಕೆ ನೆನೆಸ್ಕೊತಿದ್ದೀನಿ ಅಂದರೆ, ನಮಗೆ ಗಟ್ಟಿತನದ ಪರಮಾವಧಿಯನ್ನು ಒದಗಿಸಿಕೊಟ್ಟಂಥ ಎರಡು ಆಧಾರ ಸ್ತಂಭಗಳು ಅಂತ ಹೇಳೋಕ್ಕೆ ನನಗೆ ಇಷ್ಟ ಇದೆ. ಮೊದಲನೇದಾಗಿ ನಮ್ಮ ಅಜ್ಜಿ ಮನೆಯ ವಿಷಯಕ್ಕೆ ಬಂದರೆ, ಅದು ಬಾಳೆಹೊನ್ನೂರಿನ ಹತ್ತಿರ ಇರುವ ಕಿಚ್ಚಬ್ಬಿ ಅಂತ. ನಮ್ಮ ಅಜ್ಜಿಯ ಹೆಸರು ಶಾರದಮ್ಮ ಅಂತ ನಾನು ಎಷ್ಟೋ ವ್ಲಾಗಲ್ಲಿ ಹೇಳಿದ್ದೀನಿ. ಯಾವಾಗಲೂ ನಾವು ರಜದಲ್ಲಿ ಅಜ್ಜಿ ಮನೆಗೆ ಹೋಗ್ತಾ ಇದ್ವಿ. ಅಲ್ಲಿ ಈ ಮಲ್ಲಿಗೆ ಹೂಗಳ ಒಂದು ದಂಡು ಇರ್ತಿತ್ತು ಯಾವಾಗಲೂ ಸಂಜೆ ಹೊತ್ತಿಗೆ. ಆಮೇಲೆ ಮಧ್ಯಾಹ್ನ ಮಲ್ಲಿಗೆ ಅಂತ ಒಂದು ಹೂವು ಬೀಳ್ತಿತ್ತು, ಅದನ್ನು ಕಟ್ಟುವಂಥ ಒಂದು ಸನ್ನಿವೇಶ ಇರ್ತಿತ್ತು. ಮಲ್ಲಿಗೆ ಹೂವನ್ನು ಕಟ್ಟೋದು, ಕೇದಿಗೆ ಹೂವನ್ನು ಕಟ್ಟೋದು ಮನೆಯಲ್ಲಿರುವ ಹೆಣ್ಣು ಮಕ್ಕಳಿಗೆ ಅದು ಅದ್ಭುತವಾದ ಕೆಲಸ ಆಗಿತ್ತು. ನಮ್ಮ ಅಜ್ಜಿನೂ ಅದರಲ್ಲಿ ಇರ್ತಿದ್ರು. ಆವಾಗ ಅವರು ಹೂಗಳ ಒಂದೇ ಥರ ಮಾಲೆಯನ್ನು ಯಾರು ಮಕ್ಕಳು ಹೆಣ್ಮಕ್ಳು ಕಟ್ತಿದ್ರೆ, ಗಂಡು ಮಕ್ಕಳಿಗೂ ಕೆಲವರಿಗೆ ಬರ್ತಿತ್ತು, ಆದರೆ ಅಷ್ಟು ಹತ್ತಿರ ಬರ್ತಿರಲಿಲ್ಲ ಯಾರು ಕಟ್ಟೋಕ್ಕೆ. ಆದರೆ ನಾನೊಬ್ಬ ಮಾತ್ರ ಕಾಲಿಲ್ಲದೆ ತೆವಳ ಹೊಡೋದ್ರಿಂದ ಅಜ್ಜಿ ಪಕ್ಕ ಯಾವಾಗಲೂ ಕೂತಿರ್ತಿದ್ದೆ. ಆ ಹೂಗಳನ್ನು ತಕ್ಕೊಳ್ಳೋದು ನನ್ನದೇ ಕೆಲಸ ಆಗಿತ್ತು. ಆಗ ಒಂದೇ ಥರ ಮಾಲೆ ಕಟ್ತಿದ್ರೆ ಅಜ್ಜಿ ಹೇಳ್ತಿದ್ರು, ಏನದು ಒಂದೇ ಥರ ಮಲ್ಲಿಗೆ ಹೂವಿಂದು ದೊಡ್ಡ ಮಲ್ಲಿಗೆದು ಕಟ್ಟೋದು ಅಥವಾ ಗೊರಟೆ ಹೂವನ್ನು ಕಟ್ಟೋದು, ಮಧ್ಯಾಹ್ನ ಮಲ್ಲಿಗೆ ಹೂವನ್ನು ಕಟ್ಟೋದು, ಮಧ್ಯದಲ್ಲಿ ಪಚ್ಚೆತೆನೆನೋ ತುಳಸಿನೋ ಹಾಕಿ ಕಟ್ಟಿ ಚೆನ್ನಾಗಿರುತ್ತೆ ನೋಡೋಕ್ಕೂ ಆಮೇಲೆ ಮುಡ್ಕೊಳ್ಳೋಕ್ಕೂ ಸುಂದರವಾಗಿ ಕಾಣುತ್ತೆ ಅಂತ ಹೇಳ್ತಿದ್ರು. ಇದು ಅಜ್ಜಿಯಲ್ಲಿರುವ ಕ್ರಿಯೇಟಿವಿಟಿ ಅಥವಾ ವೈವಿಧ್ಯತೆಯನ್ನು ತೋರಿಸ್ತಿತ್ತು. ಈ ಮಾತನ್ನು ನಾನು ಯಾಕೆ ಹೇಳ್ತೀನಿ ಅಂದರೆ, ಬೆಳೆದು ಸ್ವಲ್ಪ ಏನೋ ತಿಳುವಳಿಕೆ ಬರಬೇಕು, ಎಲ್ಲರಂಗೆ ನಾನು ಓದಬೇಕು ಅನ್ನೋ ಒಂದು ಹುಚ್ಚು ಹತ್ತಿದಾಗ ನಾನು ಸುಮಾರು ಕಡೆ ತಿರುಗಿ ಗುರುಗಳನ್ನು ಭೇಟಿ ಮಾಡಿದೆ. ಸುಮಾರು ಗುರುಗಳನ್ನು, ಅದರಲ್ಲಿ ಹಾಜಿ ಮೊಹಮ್ಮದ್ ಮುಸಾಫಿರ್ ಅನ್ನುವ ಗುರುಗಳು ಒಬ್ಬರು. ನಾನು ಹೈದರಾಬಾದಲ್ಲಿ ಜೋಸೆಫ್ ಸರ್ ಜೊತೆ, ಈ ಗುರುಗಳ ಜೊತೆ ಎಮ್ ಎನ ಇಂಗ್ಲೀಷಲ್ಲಿ ಅಭ್ಯಾಸ ಮಾಡುವಾಗ ನಾನು ಇವರಿಬ್ಬರ ಜೊತೆನೇ ಜಾಸ್ತಿ ಇದ್ದದ್ದು. ಆಗ ಇದೆಲ್ಲ ನಲವತ್ತು ವರ್ಷದ ಹಿಂದಿನ ಮಾತು, ಎಲ್ಲರಿಗೂ ಗೊತ್ತಿದೆ ನಲವತ್ತು ವರ್ಷದ ಹಿಂದೆ ಹೆಂಗಿತ್ತು ಅಥವಾ ಮೂವತ್ತು ಮೂವತ್ತೈದು ವರ್ಷದ ಹಿಂದೆ ಹೆಂಗಿತ್ತು ಅಂತ. ಜಟಕಾ ಗಾಡಿಗಳನ್ನು ನೋಡಿದ್ವಿ ನಾವು, ಕಾರು ಅನ್ನೋದು ಅಪರೂಪ, ಜೀಪು ಅನ್ನೋದು ಅಪರೂಪ, ಆಮೇಲೆ ಈ ಕುದುರೆಗಳ ಬಂಡಿ ಇರುವಂಥ ಕಾಲ, ಸೈಕಲ್ಗಳಿರುವಂಥ ಕಾಲ, ಕಿರಾಣಿ ಅಂಗಡಿಗಳಿರುವಂಥ ಕಾಲ. ಈಗ ನನಗೆ ಅಮೆಝಾನ್ ಮಾರುಕಟ್ಟೆ ಬಂದಿರಲಿಲ್ಲ, ಫ್ಲಿಪ್ಕಾರ್ಟ್ ಮಾರುಕಟ್ಟೆ ಬಂದಿರಲಿಲ್ಲ. ಆಗ ಗುರುಗಳಾದಂಥ ಮಹಮ್ಮದ್ ಮುಸಾಫಿರ್ ಸರ್ ಹೇಳ್ತಿದ್ರು, ನೋಡ್ರೋ, ಜೀವನದಲ್ಲಿ ಕೂಡು ಕುಟುಂಬ ವ್ಯವಸ್ಥೆ ಕೊಡುವಂಥ ಒಂದು ದೃಢತೆ, ಮಮತೆ, ಪ್ರೀತಿ, ಸುರಕ್ಷತೆ ಅನ್ನೋದು ಯಾರು ಕೊಡಲ್ಲ. ಅದು ಹೂವಿನ ದಂಡೆಯಲ್ಲಿರುವ ವೈದ್ ವೈವಿಧ್ಯದ ಹಾಗೆ. ಹೇಗೆ ಹೂವಿನ ದಂಡೆಯಲ್ಲಿ ಬೇರೆ ಬೇರೆ ಹೂಗಳು ಸೇರಿ ನೋಡುಗರಿಗೆ ಆನಂದ ಕೊಡುತ್ತೋ ಅದೇ ಥರ ಕೂಡು ಕುಟುಂಬ ವ್ಯವಸ್ಥೆ. ಒಂದು ಕುಟುಂಬದಲ್ಲಿ ಒಂದು ಹತ್ತು ಜನ ಇದ್ದಾರೆ ಅಂತ ಇಟ್ಕೊಳ್ಳಿ, ಗಂಡು ಮಕ್ಕಳು. ಆಗ ಎಲ್ಲರೂ ಒಂದೇ ಥರ ವಿದ್ಯೆಯನ್ನು ಕಲಿಯೋಕ್ಕೆ ಹೋಗಬಾರ್ದು ಅನ್ನೋದು ಕುಟುಂಬನಾಥನ ಮನಸ್ಸಲ್ಲಿ ಇರಬೇಕು ಅಥವಾ ಗೃಹಿಣಿಯ ಮನಸ್ಸಲ್ಲಿ ಇರಬೇಕು. ಒಬ್ಬ ಕೃಷಿಯನ್ನು ನೋಡ್ಕೊಳ್ಳೋಣ ಆದರೆ ಇನ್ನೊಬ್ಬ ಕಿರಾಣಿ ಅಂಗಡಿ ಇಡೋ ಹಂಗಿರಬೇಕು, ಇನ್ನೊಬ್ಬ ಸೈಕಲ್ ಶಾಪು ಓನರ್ ಆಗೋ ಹಂಗಿರಬೇಕು, ಇನ್ನೊಬ್ಬ ಜಟ್ಕಾ ಗಾಡಿಗಳ ಓನರ್ಶಿಪ್ ಹೊಂದುವಂತಿರಬೇಕು, ಇನ್ನೊಬ್ಬ ಅಪರೂಪಕ್ಕೆ ಸಿಗುವಂಥ ಈ ಕಾರು, ಬೈಕು ಇತ್ಯಾದಿಗಳ ಡ್ರೈವಿಂಗ್ ಎಲ್ಲ ಕಲಿತು ಚೆನ್ನಾಗಿರಬೇಕು, ಇನ್ನೊಬ್ಬ ಅಧ್ಯಾಪಕ ಕ್ಷೇತ್ರದಲ್ಲಿ ಹೋಗೋಂಗಿದ್ರೆ ಅವನು ಅದರಲ್ಲಿ ಹೋಗಲಿ, ಇನ್ನೊಬ್ಬ ವೈದ್ಯಕೀಯ ವಿದ್ಯಾ ವಿದ್ಯೆ ಕಲಿಬೇಕು ಅಂದರೆ ಏನೋ ಹಳೆ ತಲೆಮಾರಿನ ಔಷಧಿಗಳನ್ನು ಏನೋ ಕಲಿಬೇಕು ಆಯುರ್ವೇದ ಅಂತಿದ್ರೆ ಅವನು ಅದರಲ್ಲಿ ಹೋಗಲಿ. ಒಟ್ಟಿನಲ್ಲಿ ಕುಟುಂಬದಲ್ಲಿರೋರೆಲ್ಲ ಒಂದೇ ಥರ ವಿದ್ಯೆ ಕಲೀದೆ ಬೇರೆ ಬೇರೆ ವಿದ್ಯೆ ಕಲೀಲಿ. ಆಗ ಒಬ್ಬರಿಗೆ ಕೆಲಸ ಇಲ್ಲ ಅಂದರೂ ಇನ್ನೊಬ್ಬರು ಅವರ ಸಹಾಯಕ್ಕೆ ನಿಲ್ತಾರೆ. ಹೂವಿನ ದಂಡೆಯಲ್ಲಿರುವ, ಹೂವಿನ ಹಾರದಲ್ಲಿರುವ ವಿವಿಧ ಹೂಗಳ ಹಾಗೆ ಒಬ್ರನ್ನೊಬ್ರು ಬಿಟ್ಕೊಡಲ್ಲ ಅಲ್ವೇನ್ರೋ? ಇದನ್ನು ಯಾಕೆ ನಾವು ಅರ್ಥ ಮಾಡ್ಕೊಳ್ಳಲ್ಲ ಅಂದರು. ಮುಂದೆ ಒಂದು ಕಾಲ ಬರುತ್ತೆ, ಇಂಜಿನಿಯರಿಂಗು, ಮೆಡಿಕಲ್ಲು ಅಂತೆಲ್ಲ ಜನ ಒಂದೇ ಥರ ವಿದ್ಯಾಭ್ಯಾಸದ ವಿಷಯಗಳನ್ನು ಓದ್ತಾರೆ. ಅದು ತುಂಬ ದುರಂತ ಕೆಡೆಕೊಳ್ಳುತ್ತೆ, ಯಾರಿಗೂ ಅರ್ಥ ಆಗಲ್ಲ ನಾವು ಹೇಳೋದು ಅಂತ ಹೇಳ್ತಿದ್ರು. ನಿಜವಾಗ್ಲೂ ಅವತ್ತು ಗುರುಗಳು ಹೇಳಿದ್ದು ಗುರುವಾಣಿ ಇವತ್ತು ನಿಜವಾಗ್ಲೂ ಸತ್ಯ ಆಗಿದೆಯಲ್ಲ ಅನ್ನೋದು ಆಶ್ಚರ್ಯ ಆಗುತ್ತೆ. ಅದಕ್ಕೆ ದೂರದರ್ಶಿತ್ವ ಗುರುಗಳದ್ದು ಅಂತ ನಾನು ಯಾವಾಗಲೂ ಗುರುವನ್ನು ಸ್ಮರಿಸ್ತೀನಿ. ರವಿ ಕಾಣದನ್ನು ಕವಿ ಕಂಡ ಅನ್ನೋ ಹಾಗೆ ಆ ಗುರುವಿನ ಒಳಗಣ್ಣು ಎಷ್ಟೆಲ್ಲ ಅಂಶಗಳನ್ನು ಕಂಡಿದೆ. ಉದಾಹರಣೆಗೆ ನೋಡಿ, ಅಣ್ಣ ಇಂಜಿನಿಯರಿಂಗ್ ಮಾಡ್ದ ಅಂತ ತಮ್ಮನೂ ಇಂಜಿನಿಯರಿಂಗ್ ಮಾಡೋದು, ಅಣ್ಣ ಎಮ್ ಬಿ ಬಿ ಎಸ್ ಓದ್ದ ಅಂದ್ರೆ ತಂಗಿನೂ ಎಮ್ ಬಿ ಬಿ ಎಸ್ ಓದೋದು, ಮತ್ತೊಬ್ಬರು ಚಿಕ್ಕಮ್ಮನ ಮಗಳು ಎಮ್ ಬಿ ಬಿ ಎಸ್ ಓದೋದು. ಆದರೆ ಅವರವರ ಬೌದ್ಧಿಕ ಮಟ್ಟ ಯಾ ಹೆಂಗಿರುತ್ತೆ, ಅವರ ಆಸಕ್ತಿಯ ಕ್ಷೇತ್ರ ಯಾವುದು ಅಂತ ಗುರುತಿಸದೆ ಸ್ಪರ್ಧೆ ಮೇಲೆ ಹೋದಾಗ ಅರೆಬೆಂದ ಅಡುಗೆ ಹಾಗೆ ಅವರು ಜ್ಞಾನವನ್ನು ಸಂಪಾದಿಸ್ತಾರೆ ಅಂತ ಅವರಿಗೆ ಗೊತ್ತಿಲ್ಲ. ಮತ್ತು ಸ್ಪರ್ಧಾತ್ಮಕ ಯುಗದಲ್ಲಿ ಒಂದೇ ಥರ ವಿದ್ಯೆ ಕಲಿತಾಗ ನಮಗೆ ಅದರ ಮೂಲಕ ಏನಾಗುತ್ತೆ ಅಂದರೆ ಕೆಲಸದ ಆಪರ್ಚುನಿಟಿಗಳು ಕೂಡ ಇಲ್ಲ. ಇವತ್ತು ನಿರುದ್ಯೋಗ ಕಾಡುವಿಕೆಗೆ ಅಥವಾ ಜೀವನದಲ್ಲಿ ಒಂದೇ ಥರ ಕೆಲಸ ಮಾಡಿ ವೈವಿಧ್ಯತೆ ಇಲ್ಲದ ಬೋರಿಂಗ್ ಕೆಲಸ ಅಂತ ಅನಿಸೋ ಕಾರಣ ಇದೇ ಆಗಿದೆ. ಹೂವಿನ ಹಾರದಲ್ಲಿರುವ ವೈವಿಧ್ಯತೆ ಹಾಗೆ ಇಲ್ಲ ಬದುಕು. ಹಾಗೆ ನಮ್ಮ ಅಜ್ಜಿ ಹೇಳಿದ ಹಾಗೆ ಹೂವಿನ ಹಾರದ ಮಧ್ಯೆ ವಿವಿಧ ಹೂಗಳನ್ನು ಹಾಕಿ ಕಟ್ಟಿದರೆ ಬದುಕು ಸುಂದರ, ಹಾಗೆ ಹಾರ ನೋಡುವುದಕ್ಕೂ ಚೆನ್ನಾಗಿರುತ್ತೆ ಅಂತ ಹೇಳಿದಾಗ ಆ ಮಾತು ಮತ್ತು ನಮ್ಮ ಪೂಜ್ಯ ಗುರುಗಳು ಹೇಳಿದಂಥ ಮಾತು ಎಷ್ಟು ಅದ್ಭುತವಾಗಿದೆ ಅಂತ ನನಗೆ ಅನ್ನಿಸ್ತು. ನಮ್ಮ ಎಲ್ಲ ಸಮಸ್ಯೆಗಳಿಗೆ ನಾವು ಹೂವಿನ ವೈವಿಧ್ಯದ ಹಾರದ ಹಾಗೆ ಇಲ್ಲದೇ ಇರುವುದೇ ಕಾರಣ ಅಂತ ನನಗೆ ಇವತ್ತಿಗೆ ಅನ್ನಿಸ್ತಿದೆ. ಆದ್ದರಿಂದ ಸ್ವಲ್ಪ ಒಂದೇ ಮನೆಯಲ್ಲಿ ವಿವಿಧತೆಯಲ್ಲಿ ಏಕತೆ ಅಂತ ಏನಿದೆ ಅದನ್ನು ಕಾಪಾಡ್ಕೊಳ್ಳೋಣ. ಅವರವರ ವೈವಿಧ್ಯದ ಕ್ಷೇತ್ರದಲ್ಲಿ ಅವರವರಿಗೆ ಬಿಟ್ಬಿಡೋಣ. ಒಬ್ಬರು ಡ್ಯಾನ್ಸ್ ಕಲಿತಾರೆ, ಮತ್ತೊಬ್ಬರು ಸಂಗೀತ ಕಲಿತಾರೆ, ಮತ್ತೊಬ್ಬರು ಅಧ್ಯಾಪನ ವೃತ್ತಿಗೆ ಹೋಗ್ತಾರೆ, ಅಥವಾ ಮತ್ತೊಬ್ಬರು ಟೈಲರಿಂಗಿಗೆ ಹೋಗ್ತಾರೆ, ಮತ್ತೊಬ್ಬರು ಕಸೂತಿಗೆ ಹೋಗ್ತಾರೆ, ಅಥವಾ ಮತ್ತೊಬ್ಬರು ಏನಪ್ಪ ಅಂದರೆ ಫ್ಯಾಷನ್ ಡಿಸೈನಿಂಗಿಗೆ ಹೋಗ್ತಾರೆ, ಏನೋ ಮತ್ತೊಬ್ಬರು ಪತ್ರಿಕೋದ್ಯಮಕ್ಕೆ ಹೋಗ್ತಾರೆ. ಅದು ಹುಡುಗ ಮತ್ತು ಹುಡುಗಿನ ಭೇದ ಇವತ್ತಿಲ್ಲ. ಹಂಗೆ ಮನೆಯಲ್ಲಿ ಎಲ್ಲರೂ ಒಟ್ಟಾಗಿದ್ದು ವೈವಿಧ್ಯದ ವಿದ್ಯೆ ಕಲಿತು ಯಾರು ಒಬ್ಬರಿಗೆ ಉದ್ಯೋಗ ಕೊರತೆ ಬಂದಾಗಲೂ ಕೂಡ, ಅವರ ಉದ್ಯೋಗಕ್ಕೆ ಬೇಡಿಕೆ ಇಲ್ಲದಾಗಲೂ ಕೂಡ ಎಲ್ಲರೂ ಅವರನ್ನು ಕಾಪಾಡ್ತಾರೆ. ಈಗ ಸಹಕಾರದ ತತ್ವ ಗೊತ್ತಲ್ಲ, one for all, all for one ಅಂತ. ಅಂದರೆ ಒಬ್ಬನಿಗಾಗಿ ಎಲ್ಲರೂ, ಎಲ್ಲರಿಗಾಗಿ ಒಬ್ಬನು ಅಂತ. ಆ ತತ್ವ ಇದ್ದರೆ ನಮ್ಮ ಜೀವನದ ಎಷ್ಟೋ ಆರ್ಥಿಕ ಸಮಸ್ಯೆಯಿಂದ ಬರುವ ಅಸಮಾನತೆ ಮತ್ತು ಅಸಮಾಧಾನ ಕಡಿಮೆ ಆಗುತ್ತೆ ಅಂತ ನನಗನ್ಸುತ್ತೆ. ಇದೆಲ್ಲ ನಮ್ಮ ಗುರುಗಳು ನನಗೆ ಹೇಳಿಕೊಟ್ಟ ಪಾಠ ಆಗಿತ್ತು. ಅದೇ ಕಾರಣದಿಂದ ಏನೋ ನಾನು ಎಲ್ಲ ವಿಷಯಗಳನ್ನು ಕಲಿಬೇಕಂತ ಬಹುಶಃ ಆರು ವಿಷಯಗಳ ಎಮ್ ಎ ಮಾಡಿ ಈ ಏಳನೇ ವಿಷಯದ ಕ ಸಂಸ್ಕೃತದ ಎಮ್ ಎನ ಓದ್ತಿರೋದಕ್ಕೆ ಈ ಗುರುಗಳ ಮಾತು ಮತ್ತು ಅಜ್ಜಿಯ ಮನೆಯ ಪ್ರಭಾವ ಕಾರಣನೇನು ಅಂತ ಅನಿಸುತ್ತೆ. ಮುಗಿಯದ ವಿದ್ಯೆ ಜೀವನ ಅಂದರೆ. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.